ಹೇಳೋದು, ಯಾವತ್ತಿದ್ರೂ ನಾವು ಬಂದ ದಾರಿಯನ್ನು ಮರಿಬಾರ್ದು ಅಲ್ವ ಫ್ರೆಂಡ್ಸ್? ನಾನು
Hi hello, welcome back my YouTube channel. ಎಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಹಾಗೆಯೇ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವತ್ತು ಏನಿಲ್ಲ, ಅಡುಗೆ ಮಾಡೋಕ್ಕಂತೂ ಇಲ್ಲ, ಅಡುಗೆ ಇದ್ದೆ. ಇವಾಗ ಅಡುಗೆ ಮಾಡಲ್ಲ ನಾನು ಇವತ್ತು. ಇವತ್ತು ನನಗೆ ಫುಲ್ ರೆಸ್ಟ್, ಅಡುಗೆ ಮಾಡೋಂಗೆ ಮಾಡಲ್ಲ. ಹಂಗೆ ಇಲ್ಲಿ ನೋಡಿ ಬಟ್ಟೆ ಎಷ್ಟು ಇದೆ, ಮಡ್ಚಿಡೋಕ್ಕೆ ಬಟ್ಟೆ ಇದೆ, ಮಡ್ಚಿಡಬೇಕು. ಇವಾಗ ನೆಲ ಒರೆಸಿ ಎಲ್ಲ ಆಯಿತು, ನೆಲ ಒರೆಸಿ ಎಲ್ಲ ಕ್ಲೀನ್ ಆಗಿದೆ, ಓಕೆನಾ? ಇವಾಗ ನೀರು ಬಂದಿದೆ, ಅದು ನೀರು ಹೋಗಿದೋ ಇಲ್ವೋ ಗಿಡಕ್ಕೆ ಇಟ್ಟಿದ್ದೆ ಗೊತ್ತಿಲ್ಲ. ಒಂದು ಸಾರಿ ಇಣುಕಿ ಬರುವ ಅಂದರೆ ಸಿಕ್ಕಾಪಟ್ಟೆ ಬಿಸಿಲೇ. ಮತ್ತೆ ಬರ್ಪು ಜನ ಕಟ್ರ. ಹಾಂ, ಹಾಗೆ ಒಂದು ಸೀಯೆಲ್ಲ ತೆಗೆಯುವಲ್ಲ, ಬಿಸಿಲಿದೆ ತುಂಬ. ಒಂದು ಸೀಯೆಲ್ಲ ಕುಡಿಯುವಲ್ಲ, ಒಂದು ಸೀಯೆಲ್ಲ ಕುಡಿಯುವ. ಏನು ಗೊತ್ತಾ, ಸೀಯೆಲ್ಲ ತೆಗಿಯೋಕ್ಕೆ ಆಸೆ ಆಗುತ್ತೆ. ಏನು ಗೊತ್ತಾ, ಒಂದು ಸೀಯೆಲ್ಲ ಒಂದು ತೆಂಗಿನಕಾಯಿ ಆದರೂ ಆಗ್ಬೋದಲ್ವ, ಅದಕ್ಕೆ ಬೇಡ ಅಂತಲೇ ಆಗುತ್ತೆ. ಅದನ್ನು ಒಂದು ಏನಾದರೂ ಜ್ಯೂಸ್ ಮಾಡಿ ಕುಡಿಬೋದು. ಓಹೋ, ನೀರು ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಬೇರೆ ದಿಕ್ಕಿದು. ಪಾಪ. ಆಮೇಲೆ ನಾಷ್ಟ ಆಗಿದೆ ನಮ್ದು ಇವತ್ತು. ಏನು ಗೊತ್ತಾ, ನಾಷ್ಟ ಗಂಜಿ ಊಟ ಮಾಡಿತ್ತು ನೋಡಿ. ಇದರಲ್ಲಿ ಒಂದು 4 ತೆಂಗಿನಕಾಯಿ ಆದರೂ ಆದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಇಡುವ. ಪೈಪು ಚೇಂಜ್ ಮಾಡೋಕ್ಕೆ ಬಂದಿದ್ದು ನಾನು. ಪೈಪು ಚೇಂಜ್ ಮಾಡಿ ಹಾಗೆಯೇ ನೋಡ್ತಾ ಇದ್ದಿದ್ದು ಅಲ್ಲಿ ಏನಾಗಿದೆ ಅಂತೇಳಿ. ಏನಿಲ್ಲ, ಬಿಸಿಲು ನೋಡಿ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ, ಸ್ವಲ್ಪ ಅಲ್ಲ, ಸಿಕ್ಕಾಪಟ್ಟೆ ಇದೆ. ತೆಗೆಯುವುದಾದ್ರೆ ಮತ್ತೆ ತೆಗಿಬೇಕು ಈಗ, ಇವಾಗ ಬಿಸಿಲಲ್ಲ, ಸ್ವಲ್ಪ ಹೋಗಲಿ ಬಿಸಿಲು. ಈ ಬಿಸಿಲಿಗೆ ಹೊರಗಡೆ ಬರೋಕ್ಕೂ ಆಗಲ್ಲ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಹೊರಗಡೆ ಕೆಲಸ ಬೇಗ ಬೇಗ ಮಾಡಬೇಕು, ಒಳಗಡೆ ಸೇರ್ಕೋಬೇಕು ಅಷ್ಟೇ. ಬಾ ಜಾನು, ಬರಲ್ಲವ, ಬಾ ಬಾಪು ಬಾ. ಎಲ್ಲಿ ಮಲ್ಕೊಂಡಿದ್ದಾನೆ ಗುಡ್ಡೆಯಲ್ಲಿ.
ಹಾಗೆಯೇ ಅಮ್ಮ ಪೇಟೆಗೆ ಹೋಗಿದ್ದಾರೆ, ಪೇಟೆಯಿಂದ ಬರ್ತಾರೆ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇವತ್ತು ಬೇಗ ಹೋಗಿದ್ದಾರೆ ಅವರು ಪೇಟೆಗೆ, ಬೇಗ ಹೋಗಿ ಬಂದಿದ್ದಾರೆ. ಅಡಿಗೆನೂ ಇದೆ, ರೈಸು ಇದೆ, ಸಾಂಬಾರು ಇದೆ, ಸಾಂಬಾರು ಇದೆ. ಮತ್ತು ಬೆಳಿಗ್ಗೆ ಅಮ್ಮ ಏನೋ ಮಾಡಿದರು, ಸೋರೆಕಾಯಿ ಪಲ್ಯ ಮಾಡಿದರು ಸಾಕು ಅಂತೇಳಿ. ಮಧ್ಯಾಹ್ನಕ್ಕೆ ಇದೆ ಅಲ್ವ ನೋಡಿ, ಸೋರೆಕಾಯಿ ಪಲ್ಯ ಮಾಡಿದ್ದಾರೆ ಅವರು. ಮತ್ತು ಮೀನಿದ್ದಿದೆ, ಮತ್ತು ತೊಂಡೆಕಾಯಿನೂ ಇದೆ, ರೈಸೂ ಇದೆ. ಮತ್ತು ಎಂತಕ್ಕೆ ಬೇರೆ ಬೇರೆ ಅಡುಗೆ ಮಾಡಿರೋದು, ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಬೇಡ ಮಾಡೋದು ಅಂತೇಳಿ. ಮತ್ತು ಏನು ಗೊತ್ತಾ, ಫ್ಯಾನ್ ಓಪನ್ ಇದೆ, ಫ್ಯಾನ್ ಜೋರು ಕೇಳಿಸ್ತಾ ಇದೆ, ಸೌಂಡ್ ಬರ್ತಾ ಇದಾ? ಸೌಂಡ್ ಬರ್ತಾ ಇರಬೇಕು, ತುಂಬ ಜೋರು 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 ಸೌಂಡ್ ಇದೆ. ಹಾಗೆಯೇ ಫುಲ್ಲು ಫ್ರೀ ಇವತ್ತು, ಫುಲ್ಲು ಫ್ರೀ. ಸಂಜೆ ಆಗುವಾಗ ಏನಾದರೂ ಮಾಡಬೇಕಾಗುತ್ತಾ ಅಂತ ನೋಡ್ತೀನಿ, ಮೊಟ್ಟೆ ಬುರ್ಜಿ ಏನಾದರೂ ಮಾಡ್ಕೊಳ್ಳೋ ಸಂಜೆ. ಆಮೇಲೆ ನೋಡಿ ನನಗೆ ಕ್ಲೀನ್ ಮಾಡೋಕ್ಕೆ ತುಂಬ ಇದೆ ನಂದು, ಅಲ್ಲಲ್ಲಿದೆ ಎಲ್ಲ. ಇದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಕ್ಲೀನ್ ಮಾಡು, ಓಕೆನಾ?
ನೋಡಿ, ಇದು ಬೀಡಿ, ಇದು ಬೀಡಿ ಎಲೆ ಎಲೆ ಕತ್ತರಿಸ್ತೇವಲ್ವಾ ಅದು. ಇದು ಉಗುರು ನೋಡಿ, ಈ ಥರ ಉಗುರು ಇರುತ್ತೆ ನೋಡಿ, ಈ ಥರ ಕುತ್ತಕ್ಕೆ, ಈ ಥರ ಕುತ್ತಕ್ಕೆ. ಇದು ಒಂದು ಉಗುರು, ಇದಕ್ಕೆ ಉಗುರು ಇಡಕ್ಕೆ. ಅಮ್ಮಂದು, ಅಮ್ಮ ಇಲ್ಲ, ಅಮ್ಮನ ಸೂಪನ್ನು ನೋಡಿ. ಇದು ಬೀಡಿ ಕಟ್ಟುವಂಥದ್ದು. ಇದರಲ್ಲಿ ಎಲೆ ಇಲ್ಲ ಬೀಡಿ ಕಟ್ಟಕ್ಕೆ, ಇದರಲ್ಲಿ ಬೀಡಿ ಕಟ್ತಾ ಇದ್ದೆ, ಮತ್ತೆ ಕಟ್ಟಿ ತೋರಿಸ್ತೀನಿ ಬೀಡಿ, ಓಕೆನಾ? ಬೀಡಿ ಕಟ್ಟೋ ಮತ್ತೆ ಸ್ವಲ್ಪ ಕಟ್ಟೋ, ಸ್ವಲ್ಪ ಆಗುತ್ತೆ ಬೀಡಿ ಕಟ್ಟೋಕ್ಕಾಗುತ್ತೆ, ತುಂಬ ಕಟ್ತಾ ಇದ್ದೆ ಅವತ್ತು. ಇವಾಗ ಸ್ವಲ್ಪ ಕೈ ನೋವಿನಿಂದ ಸ್ವಲ್ಪ ಬೀಡಿಯಿಂದ ಸ್ವಲ್ಪ ಹಿಂದೆ ಇದ್ದೇನೆ, ಆಗಲ್ಲ ಜಾಸ್ತಿ ಕೈಯಲ್ಲಿ ಕಟ್ಟೋಕ್ಕೆ. ಇಲ್ಲಾಂದರೆ ಬೀಡಿ ಕಟ್ತಾ ಇದ್ದೆ, ತುಂಬ ಬೀಡಿ ಕಟ್ತಾ ಇದ್ದೆ. ಯಾರೆಲ್ಲ ಕಟ್ತಾ ಇದ್ದೀರಾ ಬೀಡಿ ಹೇಳಿ? ಎಲ್ಲ ಕೆಲಸನೂ ಗೊತ್ತಿರಬೇಕು, ಎಲ್ಲ ಕೆಲಸನೂ ಮಾಡಿ. ಅದರಲ್ಲಿ ಗೊತ್ತಿಲ್ಲ ಅಂತೇಳಿ ಯಾವ ಕೆಲಸನೂ ಇರಬಾರ್ದು, ಎಲ್ಲ ಕೆಲಸನೂ ಗೊತ್ತಿರಬೇಕು ನನ್ನ ಪ್ರಕಾರ. ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ ಇರಬಾರ್ದು. ನನಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಗೊತ್ತು. ಕೂಲಿ ಕೆಲಸನೂ ಮಾಡ್ತೀನಿ ನಾನು, ಅದೇನು ಆ ಥರ ಏನಿಲ್ಲ. ಇವಾಗ ಸ್ವಲ್ಪ ಕೈ ನೋವು ಪ್ರಾಬ್ಲಮ್ ಆಯ್ತಲ್ಲ, ಆವತ್ತಿನಿಂದ ನಾನು ಕೆಲಸ ಮಾಡೋಕ್ಕಾಗಲ್ಲ ಸ್ವಲ್ಪ, ಆದರೂ ಟ್ರೈ ಮಾಡ್ತೀನಿ. ಕೆಲಸ ಆಗಲ್ಲ ಅಂತೇಳಿ ಕೂತ್ಕೊಳ್ಳಲ್ಲ ಯಾವತ್ತೂ. ಅದಕ್ಕೋಸ್ಕರ ಹೇಳೋದು, ಎಲ್ಲ ಕೆಲಸ ಗೊತ್ತಿರಬೇಕು ಅಂತೇಳಿ. ಎಲ್ಲಿ ಕಷ್ಟ ಬಂದ್ರೂ ಎದ್ದು ನಿಲ್ಲಕ್ಕೆ ಗೊತ್ತಿರಬೇಕು. ಮನುಷ್ಯರಾಗಿ ಎಲ್ಲ ಕೆಲಸ ಮಾಡಿ, ನಾನು ಅದೇ ಮಾಡೋದು ಇದೇ ಮಾಡೋದು ಅಂತ ಇರಬಾರ್ದು.
ಹೇಳಬೇಕಂದ್ರೆ ಇದರಲ್ಲಿ ಎಲೆ ಇಲ್ಲ ಕತ್ತರಿಸಿದ್ದು. ಎಲೆ ಅಮ್ಮ ಇವತ್ತು ಪೇಟೆಗೆ ಹೋಗಿದ್ದಾರಲ್ಲ, ಅದಕ್ಕೋಸ್ಕರ ಎಲೆ ಕತ್ತರಿಸಿ ಇಟ್ಟಿಲ್ಲ ಅವರು, ಮತ್ತು ಕತ್ತರಿಸಿ ಇಡ್ತಾರೆ ನೋಡಿ. ಅಷ್ಟೊತ್ತಿಗೆ ಇವಾಗ ಬರ್ಬೋದು. ನಾನು ಕೆಲವ್ರು ಅನಿಸ್ಬೋದು ಇವ್ರೇನು ಕೆಲಸ ಮಾಡಲ್ಲ ಹಾಗೆ ಹೀಗೆ ಅಂತೇಳಿ. ಎಲ್ಲ ಕೆಲಸ ಮಾಡಿಬಿಟ್ಟು ಇವಾಗ ಅದೇ ನಾ ಹೇಳಿದೆಲ್ಲ, ಕೈ ನೋವಿಂದ ಸ್ವಲ್ಪ ಯೂಟ್ಯೂಬ್ಗೆ ಬಂದಿದ್ದು ನಾನು. ಯೂಟ್ಯೂಬ್ ಮಾಡ ಅಂತೇಳಿ ಬಂದಿದ್ದು. ಯಾವ ಕೆಲಸಗಳು ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದು ನಮ್ಮ ನೋವು ನಮಗೇನೆ ಗೊತ್ತಿರುತ್ತಲ್ಲ, ಬೇರೆ ಯಾರಿಗೂ ಗೊತ್ತಿರಲ್ಲ. ನೋಡಿದವ್ರಿಗೇನು ಅಯ್ಯೋ ಎಷ್ಟು ಚೆನ್ನಾಗಿ ಇರ್ತಾರೆ, ಇವ್ರಿಗೇನು ಕೈ ಕಾಲಿಗೆ ಏನಾಗಿದೆ ಅಂತೇಳಿ. ಅದು ಅವರ ನೋವು ಅವ್ರಿಗೇನೆ ಗೊತ್ತಿರೋದು, ನೋಡಿದರೆ ಯಾರಿಗೂ ಗೊತ್ತಾಗಿರಲ್ಲ. ನಾವು ಇದರಿಂದನೇ ಎಜುಕೇಷನ್ ಆಗಲಿ, ಒಂದು ತುತ್ತು ಅನ್ನ ಆಗಲಿ, ಇದೇ ಬೀಡಿಯಿಂದ ಇದರಿಂದನೇ ಬದುಕಿದ್ದು. ಅದು ಹೆಂಗೆ ಬದುಕ್ತಿದ್ರು ನನ್ನ ಅಮ್ಮ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ, ತುಂಬ ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು 4 ಹೆಣ್ಣು ಮಕ್ಕಳನ್ನ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ. ಅದು ನಮ್ಮ ಅಮ್ಮನಿಗೆ ಮಾತ್ರ ಗೊತ್ತು, ಆ ಕಣ್ಣೀರಿಗೆ ಮಾತ್ರ ಗೊತ್ತು. ಅವರ ಕಣ್ಣೀರನ್ನು ನಾವು ನೋಡಿ ಬೆಳ್ಕೊಂಡಿದ್ದೇವಲ್ಲ, ಅದು ನಮಗೆ ಮಾತ್ರ ಗೊತ್ತು. ಅದನ್ನು ಪ್ರತಿ ಕ್ಷಣ ನೆನೆಸಬೇಕಾಗತ್ತೆ. ಇವಾಗ ನಾವು ಇಷ್ಟಾದರೂ ಒಂದು ಬಾಯಲ್ಲಿ ಮಾತಾಡ್ತಾ ಇದ್ದೀವಿ ಅಂದರೆ ಇದಕ್ಕೆ ಈ ಬೀಡಿ ನಮ್ಮಮ್ಮ ಕಷ್ಟಪಟ್ಟಿದ್ದು. ಅವತ್ತು ಹೆಣ್ಮಕ್ಳನ್ನು ನನಗೆ ಸಾಕೋಕ್ಕೆ ಕಷ್ಟ ಆಗುತ್ತೆ, ಹಾಗೆ ಹೀಗೆ ಏನಾದರೂ ಒಂದು ಯೋಚನೆ ಮಾಡ್ತಾಯಿದ್ರೆ ನಾವು ಇರ್ತಿದ್ವೋ ಇಲ್ಲವೋ. ಅವರೊಂದು ಹೆಣ್ಮಕ್ಳನ್ನು, 4 ಹೆಣ್ಮಕ್ಳನ್ನು ಕಷ್ಟಪಟ್ಟು ಬೆಳೆಸಬೇಕು ಅಂತೇಳಿ ತುಂಬ ಕಷ್ಟಪಟ್ಟಿದ್ದಾರೆ. ಅದು ತುಂಬ ಕಷ್ಟಪಟ್ಟಿದ್ದಾರೆ. 4 ಹೆಣ್ಮಕ್ಳು ಇದ್ದಾರೆ ಅಂದರೆ ಮನೆಯಲ್ಲಿ ತುಂಬ ಅವತ್ತು ನೆಗ್ಲೆಕ್ಟ್ ಮಾಡ್ತಾ ಇರುವವರು, ಫ್ಯಾಮಿಲಿ ಆಗಲಿ, ನಮ್ಮ ಯಾರೇ ಆಗಲಿ, ನೆರೆಕರೆ ಆಗಲಿ, ಯಾರೇ ಆಗಲಿ ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ರು. ನಮ್ಮ ಅಮ್ಮ ನಮಗೆ ಏನೂ ಕಷ್ಟ ಅಂತೇಳಿ ತೋರಿಸಿಲ್ಲ. ನಾವು ಅವರೊಟ್ಟಿಗೆ ಸೇರಿಕೊಂಡು ನಾಲ್ಕು ಕ್ಲಾಸ್ನಿಂದಲೇ ಸ್ಟಾರ್ಟ್ ಮಾಡಿದ್ವಿ ಬೀಡಿಗೆ ನೂಲು ಹಾಕೋಕ್ಕೆ ಎಲ್ಲ. 4ನೇ ಕ್ಲಾಸು 5ನೇ ಕ್ಲಾಸಲ್ಲೇ ನಾವು ಸಪ್ರೇಟಾಗಿ ಬುಕ್ ಇಟ್ಕೊಂಡು ಬೇರೆಯೇ ಬುಕ್ ಮಾಡಿ ಬೀಡಿ ಕಟ್ತಾಯಿದ್ವಿ ನಾನು ಅಕ್ಕ. ಅದೆಲ್ಲ ಬಾಲ್ಯದ ನೆನಪು ತುಂಬ ನೆನಪು ಬರುತ್ತೆ ಇವಾಗ ಬೀಡಿ ಸೂಪನ್ನು ನೋಡುವಾಗ. ಅದಕ್ಕೆ ಹೇಳೋದು, ಮನುಷ್ಯನಾದವನಿಗೆ ಕಷ್ಟ ಅಂತೇಳಿ ಗೊತ್ತಿರಲೇಬೇಕಾಗತ್ತೆ. ಕಷ್ಟ ಗೊತ್ತಿದ್ದರಲ್ಲಿ ನಾವು ಎದ್ದು ಬರ್ತೇವೆ, ಎಲ್ಲಿ ಹೋದ್ರೂ ಎಲ್ಲಿ ಬಂದ್ರೂ ಅದು ನಮ್ಮನ್ನು ಕಾಪಾಡೋದು, ನಮ್ಮ ಒಳ್ಳೆತನನೇ ಅಂತ ನಾನು ಅಂದ್ಕೋತೇನೆ. ನಮ್ಮ ಒಳ್ಳೆತನ ನಮಗೆ, ನಮ್ಮ ಮನಸ್ಸಲ್ಲಿ ಒಳ್ಳೆತನ ಇದ್ದರೆ ನಮ್ಗೆ ಎಲ್ಲಿ ಬೇಕಾದರೂ ದಾರಿ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ನಾನೇ ಎಕ್ಸಾಂಪಲ್, ತುಂಬ ಕಷ್ಟದಿಂದ ಬಂದು ತುಂಬ ಕಷ್ಟದಲ್ಲಿ ಎದ್ದುಬಿಟ್ಟು ಬಂದಿದ್ದೀನಿ ನಾನು. ಚಿಕ್ಕಂದಿನಿಂದಲೂ ಅಷ್ಟೇ ತುಂಬ ಕಷ್ಟಪಟ್ಟಿದ್ದನ್ನು ನೋಡಿದ್ದೇನೆ. ಅದಕ್ಕೋಸ್ಕರ ನಾನಿವತ್ತು ತಲೆ ಕೆಡಿಸ್ಕೊಳ್ಳಲ್ಲ ಯಾವುದಕ್ಕೂ. ನೀವು ಹೇಳ್ಬೋದು ಇವ್ರಿಗೇನು ತೊಂದರೆ ಇಲ್ಲ ಅಂತೇಳಿ. ಖಂಡಿತವಾಗ್ಲೂ ಕಷ್ಟಪಟ್ಟರೆ ಮಾತ್ರ ನಮಗೆ ಅದರ ಬೆಲೆ ಗೊತ್ತಾಗೋದು, ಇಲ್ಲಂದರೆ ಗೊತ್ತೇ ಆಗೋದಿಲ್ಲ ಏನು ಅಂತೇಳಿ. ಒಂದೊಂದು ರೂಪಾಯಿಗೂ ನಾವು ಕಷ್ಟಪಡೋದು ಅಂದರೆ ಗೊತ್ತಿರಬೇಕು, ಗೊತ್ತಿಲ್ಲಂದರೆ ಏನೂ ಇದು ಮಾಡೋಕ್ಕಾಗಲ್ಲ. ನಾ ಹೇಳಿದ್ನಲ್ಲ, ಇವತ್ತು ಮಾತಾಡ್ತೀವಿ ಅಂದರೆ ನನಗೆ ನಮ್ಮ ಮೇಲೆ ನನಗೆ ದೃಢ ನಿರ್ಧಾರ ಇದೆ. ನಾವು ಬದುಕೇ ಬದುಕ್ತೀವಿ, ಎಷ್ಟು ಕಷ್ಟ ಆದರೂ ಎದ್ದು ನಿಲ್ತೀವಿ ಅಂತ ಹೇಳೋದು ನಮಗೆ ದೃಢ ನಿರ್ಧಾರ ಬೇಕು. ಅಯ್ಯೋ ಕಷ್ಟ ಬಂತಂತೇಳಿ ನಾಲ್ಕು ಜನ ಹತ್ರ ಹೇಳಿ ಆ ಥರ ಎಲ್ಲ ಮಾಡೋದಲ್ಲ. ನಮ್ಮ ಮೇಲೆ ನಂಬಿಕೆ ಅಷ್ಟೇ, ನಮ್ಮ ಮೇಲೆ ನಂಬಿಕೆ. ನಮಗೆ ಅನ್ನ ಕೊಟ್ಟ ದೇವರು ಇದು ನಮ್ಮನ್ನು. ಅದಕ್ಕೆ ನಮ್ಮ ಅಮ್ಮ ಒಂದು ಏನಾದರೂ ಬಿಡ್ತಾರೆ, ಈ ಬೀಡಿ ಮಾತ್ರ ಬಿಡಲ್ಲ. ಎಷ್ಟು ಹುಷಾರಿಲ್ಲ ಅಂದರೂ ಬೀಡಿ ಕಟ್ತಾನೆ ಇರ್ತಾರೆ. ಎಷ್ಟು ಕೂತ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಅವ್ರು ಬೀಡಿ ಕಟ್ತಾನೆ ಇದ್ದಾರೆ. ಅವ್ರಿಗೆ ಅಭ್ಯಾಸ ಆಗಿ ಚಿಕ್ಕಂದಿನಿಂದಲೂ ಕಷ್ಟಪಡ್ತಾ ಇದ್ರಲ್ವ, ಮಕ್ಕಳನ್ನ ಕಾಪಾಡೋಕ್ಕೆ ಎಲ್ಲ ಈ ಬೀಡಿಯೇ ಕಾರಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಎಜುಕೇಷನ್ ಅದು ತುಂಬ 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 ಇದರಲ್ಲಿ ನಮಗೆ ಕಲಿಸ್ಕೊಟ್ಟಿದ್ದಾರೆ ಅಮ್ಮ. ಇವಾಗ ನಾವು ಹೇಳ್ಬೋದು ಹಾಗೆ ಹೀಗೆ ಅಂತೇಳಿ, ಬಟ್ ಅಮ್ಮಂದಿರು ಕಷ್ಟಪಟ್ಟಿದ್ದು ನಾವು ಯೋಚನೆ ಮಾಡಲೇಬೇಕು ಒಂದು ಸಾರಿ ಆದರೂ. ಅದರೊಟ್ಟಿಗೆ ನಾವು ಬೆಳೆದು ಬಂದಿದ್ದು, ನಾವು ಸ್ವಲ್ಪ ಚಿಕ್ಕಂದು ದೊಡ್ಡದಾದ ನಂತರ ನಮಗೂ ಸ್ವಲ್ಪ ಅರ್ಥ ಆಗ್ತಾ ಇತ್ತಲ್ಲ ಕಷ್ಟ ಏನು ಅಂತೇಳಿ. ಅದರೊಟ್ಟಿಗೆ ನಾವು ದುಡಿತಾ ಇದ್ದಿದ್ದು ಎಲ್ಲ ನೆನಪಾಗುತ್ತೆ. ಏನಪ್ಪ ಇವರು ಯೂಟ್ಯೂಬಲ್ಲಿ ಇವಾಗ ಲೈವು ಅದು ಇದು ವೀಡಿಯೋ ಹಾಕ್ತಾರೆ ಅಂತೇಳಿ, ಅದು ನಮಗೆ ನಮ್ಮ ಮೇಲೆ ಇರುವಂಥ ವಿಶ್ವಾಸ. ಅದಕ್ಕೋಸ್ಕರ ವೀಡಿಯೋ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ದುಡಿತಾ ಇರಬೇಕು ಅಂತೇಳಿ ನಮ್ಮದೊಂದು ಆಸೆ, ಸಾಧನೆ, ಅದರಲ್ಲಿ ಒಂದು ಏನಾದರೂ ಆಗುತ್ತೇನೋ ಅಂತೇಳಿ. ಅದಕ್ಕೆ ಮುಂಚೆ ನಾವು ಬೆಳೆದು ಬಂದ ದಾರಿಯನ್ನು ನಾವು ನೋಡ್ಕೋಬೇಕು. ಅದಕ್ಕೆ ನನಗೆ ಇವತ್ತಿಗೂ ಅಷ್ಟೇ ಚಾಡಿ ಹೇಳೋ ಬುದ್ಧಿ ಆ ಥರ ಎಲ್ಲ ನನಗೆ ದೇವರು ಕೊಟ್ಟಿಲ್ಲ, ಕೊಡೋದು ಬೇಡ ನನಗೆ. ಇನ್ನು ಯಾರನ್ನಾಗಲಿ ಹೀಯಾಳಿಸೋದಾಗಲಿ ಮತ್ತು ಯಾರ ಬಗ್ಗೆನೂ ಕೈ ಅದೇ ಬೆರಳು ಮಾಡಿ ತೋರಿಸೋದು ಅದೆಲ್ಲ ನನಗೆ ಇಷ್ಟ ಆಗಲ್ಲ, ಬಿಲ್ಕುಲ್ ಇಷ್ಟ ಆಗಲ್ಲ. ಏನಿದ್ರೂ ನಾವು ಫಸ್ಟು ನಡೆದು ಬಂದ ದಾರಿಯನ್ನು ನಾವು ನೆನಪಿಸಬೇಕು. ಏನೋ ನನಗಿವತ್ತು ನಿಮ್ಮ ಹತ್ರ ಮಾತಾಡಬೇಕು, ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ನಾನು ಹೇಳಿದೆ. ಏನು ಕಾಲ ಒಂದೇ ರೀತಿ ಇರಲ್ಲ, ಕಾಲ ಚೇಂಜ್ ಆಗಿರುತ್ತೆ. ಏನೋ ಒಂದೊಂದು ಸಾರಿ ನಾವು ಎಡವಟ್ಟು ಮಾಡ್ತೀವಿ, ಅದು ಏನಂತಿಲ್ಲ, ಗ್ರಾಚಾರನೋ ಏನೋ ಅಂತ ಗೊತ್ತಿಲ್ಲ, ಎಡವಟ್ಟಾಗಿ ಬಿಡ್ತೀವಿ. ಎಲ್ಲರನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅಂತೇಳಿ ಆಗುತ್ತೆ. ಆವಾಗ ಏನಾಗುತ್ತೋ ಅಂತೇಳಿ ನಮಗೆ ಗೊತ್ತಿರಲ್ಲ. ನಮ್ಮ ಜೀವನದಲ್ಲಿ ಆಗಲಿ, ನಮ್ಮ ಏನೇ ಕೆಲಸದಲ್ಲಾಗಲಿ ಗೊತ್ತಾಗಲ್ಲ, ಅದು ಏನು ಮಾಡೋಕ್ಕಾಗಲ್ಲ ಅಲ್ವ. ಅದಕ್ಕೆ ಎಲ್ಲ ಕಷ್ಟ ಅಂತೇಳಿ ನಾವು ಅಲ್ಲಿಗೆ ಕೂರಬಾರ್ದು. ಕೂರುವುದು ಅದು ನಮ್ಮ ಇದಲ್ಲ, ನಮ್ಮ ಎದ್ದು ನಿಲ್ಲಬೇಕು. ಎದ್ದು ನಿಂತರೆ ಮಾತ್ರ ನಮಗೆ ಏನು ಮಾಡೋಕ್ಕೂ ಒಂದು ಸಾಧ್ಯ ಆಗೋದು. ಮನಸ್ಸಲ್ಲಿ ಎಷ್ಟೇ ನೋವಿರಲಿ, ಎಷ್ಟೇ ಏನೇ ಇರಲಿ, ನಾವು ಅದನ್ನು ಹೇಳಿಕೊಂಡು.
ಮಾಡೋದು ಅದು ಸರಿಯಲ್ಲ ಅಂತ ಅಂದ್ಕೋತೀನಿ ನಾನು. ಏನಾದರೂ ಅದು ನಮ್ಮದೇ ತಪ್ಪಾ ಅವ್ರದ್ದೇ ತಪ್ಪಾ ಅಂತೇಳಿ ವಾದ ಮಾಡೋಕ್ಕೆ ಹೋಗೋದು ಅದೆಲ್ಲ ಸರಿ ಅಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಅದು ನಾನು ಯಾರಿಗೆ ಸರಿ, ನಾನು ಅದನ್ನ ಸರಿ ಅಂದರೆ ಸರಿ ಅಂತೀನಿ, ಎರಡೇ ಪದ ಹೇಳ್ತೇನೆ. ಸರಿ ಅಂದರೆ ಸರಿ, ಇಲ್ಲ ಅಂದರೆ ಇಲ್ಲ, ಎರಡೇ ಪದ ಅಷ್ಟೇ ಹೇಳಿ ನಾನು ಮುಗಿಸ್ತೇನೆ ಹೊರತು ಜಾಸ್ತಿ ನಾನು ಹೇಳೋಕ್ಕೆ ಹೋಗಲ್ಲ. ಒಂದೊಂದು ಸಾರಿ ಕೋಪ ಬರುವಾಗ, ಕೋಪ ಅಂತೇಳಿ ಯಾರಿಗೂ ಇರುತ್ತೆ, ಕೋಪ ಅಂತೇಳಿ ಯಾರಿಗೂ ಇರುತ್ತೆ, ಆದರೆ ಕೋಪ ಅಂತೇಳಿ ಅತಿ ಮಿತಿಯಾಗಿ ಇರಬಾರ್ದು, ಒಂದು ಲಿಮಿಟಲ್ಲಿ ಇರಬೇಕು. ಒಂದು ಸಾರಿ ಅದನ್ನು ಪದೇ ಪದೇ ಎಳ್ಕೊಂಡು ಹೋಗೋದು ಅದೆಲ್ಲ ಇಷ್ಟ ಇಲ್ಲ, ನನಗಂತೂ ಇಷ್ಟ ಇಲ್ಲ. ಕೋಪ ಇಲ್ಲದೆ ಮನುಷ್ಯ ಯಾರೂ ಇಲ್ಲ, ಕೋಪ ಇದ್ದೇ ಇರುತ್ತೆ ಮನುಷ್ಯನಾದವನಿಗೆ, ಕೋಪ ಇದ್ದೇ ಇರುತ್ತೆ ಅಲ್ವಾ? ನಮಗೂ ಇದೆ, ಕೋಪ ಇದೆ. ಬಟ್ ಕೋಪನ ತುಂಬ ನಾನು ತುಂಬ ತುಂಬ ಕಡಿಮೆ ಮಾಡಿದ್ದೀನಿ. ಯಾಕಂದರೆ ನಾನು ಕೋಪದಲ್ಲಿ ಕೆಲವ್ರಿಗೆ ಡೈರೆಕ್ಟ್ ಪದ ಹೇಳ್ತೇನೆ, ಡೈರೆಕ್ಟಾಗಿ ಹೇಳ್ತಾ ಇದ್ದೆ. ನಾನು ಇವಾಗ ಅದನ್ನು ಡೈರೆಕ್ಟಾಗಿ ಹೇಳೋದು ಸ್ವಲ್ಪ ಬಿಟ್ಟಿದ್ದೀನಿ. ಯಾಕಂದರೆ ಅದನ್ನು ನಾವು ಹೇಳಬಾರ್ದು ಅಂತೇಳಿ ನನಗೆ ಸ್ವಲ್ಪ ಅನುಭವ ಆಗಿದೆ. ಯಾಕಂದರೆ ಕೆಲವರಿಗೆ ಅದು ಆಗಲ್ಲ, ಡೈರೆಕ್ಟಾಗಿ ಮಾತಾಡೋದು ಆಗಲ್ಲ ಕೆಲವ್ರಿಗೆ. ಅಂದರೆ ಅವರಿಗೆ ಮುಚ್ಚುಮರೆ ಒಳಗಿನಿಂದ ಒಳಗೆ ಬೇಯಿಸೋದು ಗೊತ್ತಲ್ವ, ಅದಕ್ಕೋಸ್ಕರ. ನಮಗೆ ಒಳಗಿನಿಂದ ಒಳಗೆ ಬೇಯಿಸೋಕ್ಕೆ ಗೊತ್ತಿಲ್ಲ, ಏನಿದ್ರೂ ಓಪನ್ ಅಪ್ ಆಗಿ ಮಾತಾಡ್ತೀವಿ, ಹೌದಾ? ಅದೇ ಮಿಸ್ಟೇಕ್ ಆಗೋದು. ಅದಕ್ಕೆ ನಾನು ಸ್ವಲ್ಪ ಮಾತಾಡೋದು ಇವಾಗ ಕಡಿಮೆ ಮಾಡಿದ್ದೇನೆ. ಚಂದ್ರಿಕಾ ಹೇಳ್ಬೋದು, ನೀವು ಹೇಳ್ಬೋದು, ಇಷ್ಟು ಹೆಂಗೆ ಸ್ಟ್ರಾಂಗಾಗಿ ಇರ್ತಾರೆ ಅಂತೇಳಿ. ನೋಡಿ, ಅದಕ್ಕೆಲ್ಲ ಕಾರಣ ಇದೆ ನಮ್ಮ ಬೀಡಿ. ಬೀಡಿಯಿಂದ ಬದುಕಿ ಬಂದವರು ನಾವು. ಬೀಡಿ ಇಲ್ಲದೆ ನಮ್ಮಮ್ಮ ಒಂದೊಂದು ತುತ್ತಿಗೂ ಒಂದೊಂದು ತುತ್ತಿಗೂ ಅವರು ಬೀಡಿ ಕಟ್ಟಿನೇ ನಮಗೆ ಊಟ ಹಾಕಿದ್ದು, ಒಂದೊಂದು ತುತ್ತೂ ಊಟ ಹಾಕಿದ್ದು ಬೀಡಿಯಲ್ಲಿ. ಅದಕ್ಕೋಸ್ಕರ ಇವತ್ತು ಎಷ್ಟೇ ತಿನ್ನೋಕ್ಕೆ ಇದ್ರೂ, ತಿನ್ನೋಕ್ಕೆ ಎಷ್ಟೇ ಇದ್ರೂ ಈ ನೆನಪು ಮಾತ್ರ ಯಾವತ್ತೂ ಹೋಗಲ್ಲ, ಖಂಡಿತವಾಗ್ಲೂ ಹೋಗಲ್ಲ, ನೆನಪು ಇದ್ದೇ ಇರುತ್ತೆ. ಅದಕ್ಕೆ ಹೇಳೋದು, ಯಾವತ್ತಿದ್ರೂ ನಾವು ಬಂದ ದಾರಿಯನ್ನು ಮರೀಬಾರ್ದು ಅಲ್ವ ಫ್ರೆಂಡ್ಸ್. ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ನಮ್ಮ ಜೀವನದ ಬಗ್ಗೆ. 4 ಹೆಣ್ಣು ಮಕ್ಕಳನ್ನ ಅಮ್ಮ ದೊಡ್ಡದು ಮಾಡಿ ಅವರವರ ಕಾಲ ಮೇಲೆ ನಿಲ್ಲಿಸಿದಾರಲ್ವ, ಅದಕ್ಕಿಂತ ಇನ್ನೂ ಏನು ಬೇಕು? ಏನು ಬೇಡ ಅಂತೇಳಿ ಅಂದ್ಕೋತೇನೆ. ಏನು ಬೇಡ ಇದಕ್ಕಿಂತ ಜಾಸ್ತಿ. ಇಷ್ಟು ನೋಡ್ಕೊಂಡಿದ್ದಾರಲ್ವ, ಯಾರೂ ಇಲ್ಲದೆ ತುಂಬ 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 ಒಂಟಿ ಹೆಂಗಸು ತುಂಬ ಕಷ್ಟಪಟ್ಟಿದ್ದಾರೆ ಅವರು. ನಮ್ಮ ಅಮ್ಮ ಆವತ್ತಿನ ದಿನಕ್ಕೆ ಅವರು ಕಷ್ಟ ಅಂತೇಳಿ ಬೇರೆ ಏನೋ ಇದು ಮಾಡ್ತಾಯಿದ್ರೆ ನಾವಿವತ್ತು ಇಲ್ಲಿ ಇರ್ತಾ ಇರಲಿಲ್ಲ, ನಿಜವಾಗ್ಲೂ ಇರ್ತಾ ಇರಲಿಲ್ಲ. ಕಷ್ಟಪಟ್ಟಿದ್ದು, ಕಣ್ಣಲ್ಲಿ ನೀರು ಹಾಕಿ ನಮ್ಮನ್ನು ಸಾಕಿದ್ದು ಅದೆಲ್ಲ ನೆನಪಾಗುತ್ತೆ. ಇಲ್ಲಿಯ ತನಕ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ thank you so much. Bye bye, love you all. ಯಾವುದೇ ಕಷ್ಟ ಬಂದ್ರೂ ನೋ ಟೆನ್ಷನ್, ಆರಾಮದಲ್ಲಿರಬೇಕು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಇವತ್ತು ತಿನ್ನಕ್ಕಂತೂ ಬೇಕಾದಷ್ಟಿರುತ್ತೆ.
ಕೆಲವ್ರಿಗೆ ನೆಮ್ಮದಿನೇ ಇರಲ್ಲ, ದುಡ್ಡು ಇದೆ ನೆಮ್ಮದಿ ಇರಲ್ಲ. ಆದರೆ ತಿನ್ನೋಕ್ಕೆ ಸ್ವಲ್ಪ ಸ್ವಲ್ಪ ಇದ್ರೂ, ಏನು ಇಲ್ಲ ಅಂದ್ರೂ ಹಾಗೆಯೇ, ಇವತ್ತು ಏನು ಇಲ್ಲ ಅಂತೇಳಿ ಕೊರಗಿಕೊಂಡು ಕೂತ್ಕೊಳ್ಳೋದಲ್ಲ, ಅದನ್ನು ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ನಾವು ಯೋಚನೆ ಮಾಡ್ತಾ ಇರಬೇಕು. ಅದೇ ಹೇಳ್ತಾ ಇರ್ತೀನಿ ನಾನು. ನನಗೆ ಒಂದೊಂದು ಹಂತದಲ್ಲೂ ಒಂದೊಂದು ಕಷ್ಟ ಬಂದು ಅದನ್ನು ನಾನು ಹೆಂಗೆ ಸಾಲ್ವ್ ಮಾಡಿ ಎದ್ದು ನಿಂತಿದ್ದೇನೆ ಅಂದರೆ ಅದು ನನಗೇ ಗೊತ್ತು. ಅದು ನನಗೇ ನನ್ನ ಅನುಭವದಲ್ಲಿ ನನಗೇ ಆದ ವಿಷಯಗಳು. ನಾನು ಅದನ್ನು ಎಲ್ಲ ಸ್ಟ್ರಾಂಗಾಗಿ ತಗೊಂಡಿದ್ದೀನಿ, ಸ್ಟ್ರಾಂಗಾಗಿ ತಗೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಈಗ ಲೈವಲ್ಲಾಗಲಿ ಆ ಥರ ಮಾತಾಡೋಕ್ಕೆ ನನಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು, ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳ್ಬೋದು. Thank you so much, thank you. ಅದೇ ಹೇಳಿದಲ್ಲ, ನಂಬಿಕೆ, ಧೈರ್ಯ. ಅದೇ ಹೇಳಿದಲ್ಲ, ಯಾವುದಕ್ಕೂ ಧೈರ್ಯ, ನಂಬಿಕೆ ಮುಖ್ಯ. ಮನುಷ್ಯನಾದವನಿಗೆ ಜಗಳ ಬರುತ್ತೆ, ಕೋಪ ಬರುತ್ತೆ, ಯಾರಿಗೂ ಅಷ್ಟೇ, ನಮಗೂ ಅಷ್ಟೇ. ಅದನ್ನು ಉದ್ದಕ್ಕೆ ಇಟ್ಕೊಂಡು ಹೋಗೋದಂತೂ ನಮ್ಮ ಪಂಚಾಯ್ತಿಗೆಲ್ಲ. ಒಂದೊಂದು ಕೆಟ್ಟ ಗಳಿಗೆಯಲ್ಲಿ ಆಗುತ್ತೆ, ಹೋಗುತ್ತೆ. ಕೆಲವೊಂದು ನಾಲಿಗೆಯಿಂದ ನಾವು ಒಳ್ಳೆಯದು ಕೆಟ್ಟದ್ದು ಕಲಿತೇವೆ. ನಾವು ಒಬ್ಬರಿಂದ ಏನು ಕಲಿತೇವೆ, ನಮಗೆ ನಮ್ಮ ದಾರಿಗೆ ಅದೂ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ನಮಗೆ ಒಬ್ಬರು ಕೆಟ್ಟದ್ದು ಮಾಡಿದರೆ ಅದು ನಮಗೊಂದು ಸ್ಫೂರ್ತಿ. ಯಾಕಂದರೆ ಅಲ್ಲಿಯೂ ನಮಗೆ ಒಂದು ದಾರಿ, ಒಳ್ಳೆಯ ದಾರಿ ಸಿಗುತ್ತೆ ಕಲೀಲಿಕ್ಕೆ. ಕಲಿಯೋದ್ರಲ್ಲಿ ತುಂಬ ಇದೆ ಜೀವನದಲ್ಲಿ, ಕಲಿಯೋಕ್ಕೆ ಅಂತೇಳಿ ತುಂಬ ಇದೆ ಪಾಠಗಳು, ತುಂಬ ತುಂಬ ಬರುತ್ತವೆ. ನಮ್ಮ ಎದುರಿಗೆ ಬರುವಂಥದ್ದು ಎಲ್ಲ ಸವಾಲುಗಳು ನಮಗೆ ಕಲಿಯೋಕ್ಕೆ ಅಂತೇಳಿ, ಕಲಿಯೋಕ್ಕೆ ಅಂತೇಳಿ ಬರೋದು. ಜೀವನದಲ್ಲಿ ಎಷ್ಟು ಕಲಿತ್ರೂ ಇನ್ನೂ ಇನ್ನೂ ಕಲಿಯೋಕ್ಕೇ ಇದೆ. ಗೊತ್ತಿಲ್ಲ, ನಾನು ಕೊನೆ ತನಕನೂ ಕಲಿತಾನೇ ಇರಬೇಕು ನಾವು. ಒಂದೊಂದು ಸಾರಿ ಆಗುತ್ತೆ ಜೀವನದಲ್ಲಿ ಇರುವಾಗ ನಾವು ಕಲಿತಾನೇ ಇರಬೇಕು. ಯಾವ ಯಾವ ಅಂಶಗಳು, ಒಂದೊಂದು ಅಂಶಗಳನ್ನು ನಾವು ಕಲಿತಾನೇ ಹೋಗಬೇಕು ಅಂಥ ವಿಷಯಗಳು ಇವೆ. Okay, bye bye, take care. Next ವಿಡಿಯೋದಲ್ಲಿ ಬರುವ, ಓಕೆನಾ?